ವೆರಿ ಫಸ್ಟ್ ಈ ಥರ ಎಲ್ಲ ಸಿದ್ಧಿ ಪಡೆಯೋದಕ್ಕೆ ಏನು ಬೇಕು ಅಂತ ಒಂದು ಸಂಸ್ಕೃತದ ಶ್ಲೋಕವನ್ನು ಕನ್ನಡೀಕರಿಸಿ ನಾನು ಒಂದಷ್ಟು ತಂದಿದ್ದೀನಿ. ಸಿದ್ಧಿ ಪಡೆಯೋಕ್ಕೆ ಮುಖ್ಯವಾಗಿ ಆರು ಅಂಶಗಳು ಬೇಕು ಅಂತ ಶ್ಲೋಕ ಹೇಳುತ್ತೆ. ಉತ್ಸಾಹ ಇರಬೇಕು ಅಂತ, ಎಂಥೂಸಿಯಾಸಮ್. ಈಗ ನೋಡಿರ್ತೀರ ನೀವು, ರಸ್ತೆಯಲ್ಲಿ ಒಬ್ಬ ಯುವಕ ಹಿಂಗೆ ನೆಟ್ ಸ್ಟ್ರೈಟಾಗಿ ನಡ್ಕೊಂಡು ಗಡಸಾಗಿ ಓಡಾಡ್ತಾ ಇದ್ರೆ ಅವನಲ್ಲಿ ಎಂಥೂಸಿಯಾಸಮ್ ಇದೆ ಅಂತ ಅರ್ಥ. ಅದೇ ರಸ್ತೆಯಲ್ಲಿ ಅದೇ ಏಜಿನ ಒಬ್ಬ ಹುಡುಗ ಬೆನ್ನು ಬಾಗಿಕೊಂಡು ಮುಖ ಪೇಲವ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಎಂಥೂಸಿಯಾಸಮ್ ಇಲ್ಲ. ರಸ್ತೆಯಲ್ಲಿ ಎರಡು ನಾಯಿಗಳನ್ನು ನೋಡಿ ನೀವು, ಒಂದು ನಾಯಿ ಬಾಲವನ್ನು ರೋಲ್ ಅಪ್ ಮಾಡಿಕೊಂಡು ಚೀರಾಡ್ತಾ ಕೂಗಾಡ್ತಾ ಹೋಗ್ತಾ ಇದೆ, ಅದು ಅದಕ್ಕೆ ಎಂಥೂಸಿಯಾಸಮ್ ಇದೆ. ಅದೇ ರಸ್ತೆಯಲ್ಲಿ ಒಂದು ನಾಯಿ ಬಾಲವನ್ನು ಒಳಗೆ ಹಾಕ್ಕೊಂಡು ಮುದುಡ್ಕೊಂಡು ಮುದುಡ್ಕೊಂಡು ಹೋಗ್ತಾ ಇದೆ, ಅದಕ್ಕೆ ಉತ್ಸಾಹ ಇಲ್ಲ. ಈ ಥರ ನಿರುತ್ಸಾಹ ಮತ್ತು ಉತ್ಸಾಹದಲ್ಲಿ ಉತ್ಸಾಹ ಎಲ್ಲ ಸಮಯದಲ್ಲಿರಬೇಕು. ಸರ್, ನನಗೆ ಉತ್ಸಾಹ ಇರಬೇಕು ಅಂತ ಆಸೆ ಇದೆ, ಓದಬೇಕು ಅಂತ ಆಸೆ ಇದೆ, ನನಗೆ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ, ಮೈಂಡ್ ಸಪೋರ್ಟ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನೀವು ಟೂಲ್ ಕಿಟ್ ತಂದಿದ್ದೀನಿ. ಆ ಟೂಲ್ ಕಿಟ್ ಫಾಲೋ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಉತ್ಸಾಹ ಹಾಗೇ ಇರುತ್ತೆ, ಉತ್ಸಾಹ ಉಕ್ಕಿ ಉಕ್ಕಿ ಬರ್ತಾ ಇರುತ್ತೆ, ನೀವು ಯಾವಾಗೂ ನಿರುತ್ಸಾಹಿಗಳಾಗಲ್ಲ. ಜೊತೆಗೆ ನಿಶ್ಚಯ, ಡಿಟರ್ ಡಿಟರ್ಮಿನೇಷನ್ ಅಂತ ಕರಿತೀವಿ. ನಿಶ್ಚಯ ಇದ್ದಾಗ ಮಾತ್ರ, ಡಿಟರ್ಮಿನೇಷನ್ ಇದ್ದಾಗ ಮಾತ್ರ ನಾವು ಯಾವುದೇ ಸಿದ್ಧಿ ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಡಿಟರ್ಮಿನೇಷನ್ಗೂ ಕೂಡ ಭಾಳ ನೀವು ಕಮಿಟ್ ಆಗಿರ್ತೀರ, ಇಂಥದ್ದೇನೋ ಮಾಡಬೇಕು ಅಂತ ನಿಶ್ಚಯ ಇರುತ್ತೆ, ಆದರೆ ನಿಮ್ಮ ಬಾಡಿ ಸಪೋರ್ಟ್ ಮಾಡಲ್ಲ, ಮೈಂಡ್ ಸಪೋರ್ಟ್ ಮಾಡಲ್ಲ. ಅದಕ್ಕೇನು ಬೇಕು? ಅದಕ್ಕೂ ಟೂಲ್ ಕಿಟ್ ಇದೆ. ಕರೇಜ್, ಧೈರ್ಯ. ಧೈರ್ಯನೇ ಸಾಕಾಗ್ತಾ ಇರಲ್ಲ ಕೆಲವು ಹುಡುಗರಿಗೆ. ಒಬ್ಬ ಸಾವಿರದ ಆರುನೂರು ಮೀಟ್ರ್ ಓಡಬೇಕು ಅಂತ ಧೈರ್ಯ ಬರಬೇಕು ಅಂದರೆ ಅವನಿಗೆ ಬಾಡಿ ಸಪೋರ್ಟ್ ಮಾಡಬೇಕು, ಮೈಂಡ್ ಸಪೋರ್ಟ್ ಮಾಡಬೇಕು. ಬಾಡಿ ಮೈಂಡ್ ಸಪೋರ್ಟ್ ಮಾಡದೇ ಇದ್ದರೆ ಧೈರ್ಯ ಬರಲ್ಲ. That's why I bring you today tool kit. ಹಾಗೆ ನಿರ್ದಿಷ್ಟ ಕಾರ್ಯವನ್ನು ಮಾಡುವಂಥ ಮನಸ್ಥಿತಿ ಇರಬೇಕು. ಅಂದರೆ ಹಲವಾರು ಕಾರ್ಯಗಳು. ನೀವು ಯುವಕರು ಹೇಳ್ಬೋದು, ಸರ್ ನಮಗೆ ಕೆಲಸ ಮಾಡೋಕೆ ಆಗ್ತಾ ಇಲ್ಲ ಅಂತ. ಆ್ಯಕ್ಚುಲಿ ನೀವು ಮನಸ್ಸು ಮಾಡಿದರೆ ಎಷ್ಟು ಫೋಕಸ್ಡ್ ಅಂದರೆ ವಿತಿನ್ ಟ್ವೆಲ್ವ್ ಮಂತಲ್ಲಿ ಗೆದ್ದು ಬರುವಷ್ಟು, ಯಾವುದೇ ಪರೀಕ್ಷೆನ ಕ್ರ್ಯಾಕ್ ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿದೆ. ಬಟ್ ನೀವೇನು ಮಾಡ್ತಾ ಇದ್ದೀರ ಅಂದರೆ ನಿರ್ದಿಷ್ಟ ಕಾರ್ಯ ಮಾಡದೆ ಬೇಡದೇ ಇರೋ ಕಾರ್ಯಗಳನ್ನೆಲ್ಲ ತೊಡಕ್ಕೋತಾ ಇದ್ದೀರಾ. ನಿಮ್ಮೂರಲ್ಲಿ ಗಣಪತಿ ಹಬ್ಬ ಇದೆ, ನೀವೇ ಚೀಟಿ ಫಂಡ್ ಎತ್ತಿ ನೀವೇ ಗಣಪತಿ ಉತ್ಸವ ಮಾಡಿ ಬರ್ತಾ ಇದ್ದೀರಾ, ಒಂದೊಂದು ತಿಂಗಳು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಗಣಪತಿ ಹಬ್ಬ ಮಾಡೋದು ತಪ್ಪಲ್ಲ, ಅದು ಮಾಡಬೇಕಾದ ಆ ಬಿಡುವಿನ ವೇಳೆಯಲ್ಲಿರುವ ಯುವಕರು ಇದ್ದಾರೆ, ಅವ್ರು ಮಾಡಬೇಕು. ನೀವ್ಯಾವುದೋ ನಿರ್ದಿಷ್ಟ ಗುರಿ ಇನ್ನೊಂದಿದೆ, ನೀವಿಲ್ಲೋಗಿ ಹಬ್ಬ ಮಾಡ್ತಾ ಕುತ್ಕೊಂಡ್ರಿ ಅಂದರೆ ಆಗೋದಿಲ್ಲ. ಜೊತೆಗೆ ದುಸ್ಸಂಗವನ್ನು ಬಿಡಬೇಕು. ದುಸ್ಸಂಗ ಅಂತ ಅಂದರೆ ಕೇವಲ ವ್ಯಕ್ತಿಗಳು ಅಂತ ಅಲ್ಲ, ಗ್ಯಾಜೆಟ್ಸ್ಗಳಾಗಿರ್ಬೋದು. ನಿಮಗೆ ಯಾವ್ಯಾವ ಗ್ಯಾಜೆಟ್ ನಿಮಗೆ ದುಸ್ಸಂಗ ಆಗಿದೆ ಆ ಗ್ಯಾಜೆಟ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಬರೋಂಥದ್ದು. ನಿಮಗೆ ಎನ್ವೈರ್ಮೆಂಟ್ ಕೂಡ ದುಸ್ಸಂಗದ ಎನ್ವೈರ್ಮೆಂಟ್ ಇರುತ್ತೆ ಸುತ್ತಮುತ್ತ, ಆ ಎನ್ವೈರ್ಮೆಂಟ್ಗಳನ್ನು ಬಿಟ್ಟು ಒಂದು ಪಾಸಿಟಿವ್ ಎನರ್ಜಿ ಕಡೆ, ಸತ್ಸಂಗದ ಕಡೆ, ಅಕ್ಸೆಪ್ಟಬಲ್ ಫೇವರಬಲ್ ಆದಂಥ ಎನ್ವೈರ್ಮೆಂಟ್ ಕಡೆ ಬಂದಾಗ ಮಾತ್ರ ಸಿದ್ಧಿ ಸಿಗುತ್ತೆ. ಈ ಎಲ್ಲದಕ್ಕೂ ಸ್ಪೆಷಲ್ ಟೂಲ್ ಕಿಟ್ಗಳನ್ನ ಇವತ್ತು ಒಂದೊಂದಾಗಿ ನಿಮ್ಮ ಮುಂದೆ ಎಕ್ಸ್ಪ್ಲೋರ್ ಮಾಡ್ತಾ ಬರ್ತೀನಿ. ಸ್ನೇಹಿತರೆ, very first know your user manual. User manual ಅಂದರೆ ಏನೇ ಮೊಬೈಲ್ ತೊಗೊಳ್ರಿ, ಫ್ಯಾನ್ ತೊಗೊಳ್ರಿ, ಎನಿ ಒನ್ ಯಾವುದೇ ಗ್ಯಾಜೆಟ್ಸ್ ತೊಗೊಂಡಾಗ ನಿಮಗೆ ಒಂದು ಯೂಸರ್ ಮ್ಯಾನ್ಯುಯಲ್ ಇರುತ್ತೆ, ಹೇಗೆ ಹೇಗೆ ಬಳಸಬೇಕು ಅಂತ. ರೀಸೆಂಟ್ಲಿ ನಮ್ಮ ಮನೆಗೆ ಒಂದು ಸ್ಟೆಬ್ಲೈಸರ್ ತರ್ತೀವಿ. ಆ ಸ್ಟೆಬ್ಲೈಸರ್ ಆನ್ ಮಾಡ್ತೀವಿ, ಆನ್ ಆಗೋದಿಲ್ಲ. ಗ್ರೀನ್ ಲೈಟ್ ಬರಬೇಕು, ಬರ್ತಾ ಇಲ್ಲ. ಎರಡು ನಿಮಿಷ ಮೂರು ನಿಮಿಷ ಆಫು ಆನು ಆಫು ಆನು ಮಾಡಿ ಆಮೇಲೆ ವಾಪಸ್ ತಗೊಂಡು ಹೋಗೋಣ ಅನ್ನೋ ಟೈಮಲ್ಲಿ ನಾನೇ ಒಂದು ಯೋಚನೆ ಮಾಡಿದೆ, ಆ ಯೂಸರ್ ಮ್ಯಾನ್ಯಲ್ ನೋಡೋಣ ಏನು ಹೇಳುತ್ತೆ ಅಂತ. ಯೂಸರ್ ಮ್ಯಾನ್ಯಲಲ್ಲಿ ಕ್ಲಿಯರಾಗಿ ಹೇಳಿದ್ದಾನೆ, ಫಸ್ಟ್ ಟೈಮ್ ಇದು ಆನ್ ಆಗಬೇಕಾದ್ರೆ ಐದು ನಿಮಿಷ ವೆಯ್ಟ್ ಮಾಡಬೇಕು ಅಂತ. ನಾನು ಆ ಯೂಸರ್ ಮ್ಯಾನ್ಯುವಲ್ ರೀಡ್ ಮಾಡಿಲ್ಲ ಅಂದರೆ ಈ ಗ್ಯಾಜೆಟ್ಟೇ ಸರಿಯಿಲ್ಲ ಅಂತ ಬಿಸಾಡ್ಬಿಡ್ತೀವಿ. ಹೀಗೆ ಯೂಸರ್ ಮ್ಯಾನ್ಯುವಲ್ ಚೆನ್ನಾಗಿ ಗೊತ್ತಿದ್ದರೆ ಮಾತ್ರ ನೀವೆಲ್ಲ ಸಿಸ್ಟಮ್ಗಳನ್ನು ಆಪ್ರೇಟ್ ಮಾಡ್ಬೋದು. ಈಗ ಮೊಬೈಲ್ ನಿಮ್ಮ ಕೈಲಿದೆ, ಮೊಬೈಲಲ್ಲಿ ಒಂದು ಅದ್ಭುತವಾದ ಲೋಕನೇ ಇದೆ. ಆ ಅದ್ಭುತ ಲೋಕದಲ್ಲಿ ಐದು ಪರ್ಸೆಂಟ್ ಕೂಡ ನೀವು ಬಳಸಿರೋದಿಲ್ಲ, because you are not reading user manual. ಪಕ್ಕದವನು ಏನು ಬಳಸ್ತಾ ನೋಡಿರ್ತೀರ ಅಷ್ಟು ಮಾತ್ರ ನೀವು ಬಳಸ್ತಾ ಇರ್ತೀರ. ಯೂಸರ್ ಮ್ಯಾನ್ಯುವಲ್ ರೀಡ್ ಮಾಡಿದಾಗ ಅದ್ಭುತವಾಗಿ ನಾವು ಒಂದು ಗ್ಯಾಜೆಟನ್ನು ಹೇಗೆ ಬಳಸ್ತೀವೋ ಹಾಗೆ ನಮ್ಮ ದೇಹದಲ್ಲೂ ಅದ್ಭುತವಾದ ಯೂಸರ್ ಮ್ಯಾನ್ಯುವಲ್ ಇದೆ. ಆ ಯೂಸರ್ ಮ್ಯಾನ್ಯುವಲಲ್ಲಿ ಯಾವ್ದ್ಯಾವ್ದು ಏನೇನು ಮಾಡ್ತವೆ, ಯಾವ್ದ್ಯಾವ್ದ್ರ ಫಂಕ್ಷನ್ ಏನು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಾಯಿತು ಅಂದರೆ ಆಟೋಮೆಟಿಕಲಿ ಈ ದೇಹವನ್ನು, ಈ ಮನಸ್ಸನ್ನು ತುಂಬ ಅದ್ಭುತವಾಗಿ ಬಳಸುವಂಥ ಕೆಲಸ ಆಗ್ಬೋದು. ಅಲ್ಲಿಗೆ ಯೂಸರ್ ಮ್ಯಾನ್ಯುವಲ್ ಹೇಗಿದೆ ಅಂತ ನೀವು ತಿಳ್ಕೊಳ್ಳೋಕೆ ರೆಡಿಯಾಗಿದ್ದೀರಾ ಅಂದ್ಕೊಂಡು ನಾನು ನನಗೆ ಗೊತ್ತಿರುವಂಥ ಒಂದು ಎರಡು ಮೂರು ಪೇಜನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಕಂಪ್ಲೀಟ್ ಡಿಸ್ಕ್ಲೋರ ಡಿಸ್ಕ್ಲೋಸಸ್ ನೀವೇ ಮಾಡಬೇಕು, ನಿಮ್ಮ ದೇಹದ ಮ್ಯಾನ್ಯುವಲ್, ನಿಮ್ಮ ಮೈಂಡ್ನ ಮ್ಯಾನ್ಯುವಲ್. ನಾನು ಹೀಗಿರುತ್ತೆ ಅಂತ ಒಂದು ಟಿಪ್ಸ್ ಕೊಡೋಂಥ ಪ್ರಯತ್ನ ಮಾಡ್ತೀನಿ. Very first, the biology of belief ಅಂತ ಒಂದು ಪುಸ್ತಕ ಇದೆ. ಬ್ರೂಸ್ ಲಿಪ್ಟನ್ ಅನ್ನೋರು ಬರೆದಿದ್ದಾರೆ. ಅವರು ಅದ್ಭುತವಾಗಿ ಇದರಲ್ಲಿ ವ್ಯಾಖ್ಯಾನ ಮಾಡಿರೋದೆಂದರೆ, every cell start to support you. ನೀವೇನಾದರೂ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ದೇಹದ ಪ್ರತಿ ಸೆಲ್ಗಳು ಸಪೋರ್ಟ್ ಮಾಡ್ತವೆ, ಮಾಡಬೇಕದು. ಪ್ರತಿ ಜೀವಕೋಶಗಳು ಸಪೋರ್ಟ್ ಮಾಡಿದಾಗ ಸಕ್ಸಸ್ ಆಗುತ್ತೆ. ನಾವೇನು ಅಂದ್ಕೊಂಡಿದ್ದೀವಿ, ರೀಡಿಂಗ್ ಅಂದರೆ it's brain matter, memory it's brain matter ಅಂದ್ಕೊಂಡಿದ್ದೀವಿ. ನೋ, ರೀಡಿಂಗ್, ಮೆಮೊರಿ, ಎಕ್ಸಾಮಲ್ಲಿ ಸಕ್ಸಸ್ ಕಾಣುವಂಥದ್ದು, ರಿಸಲ್ಟಲ್ಲಿ ಒಳ್ಳೆ ಔಟ್ಪುಟ್ ಬರುವಂಥದ್ದು, ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಳ್ಳೋಂಥದ್ದು, ಯಾವುದೇ ಉದ್ಯಮದಲ್ಲಿ ಸಕ್ಸಸ್ ಕಾಣುವಂಥದ್ದು, ಇದೆಲ್ಲದಕ್ಕೂ ಕೇವಲ ಬ್ರೈನ್ ಆ್ಯಕ್ಟಿವಿಟಿ ಅಲ್ಲ. ನಾವು ಚಿತ್ರ ತೋರಿಸಿ ಬ್ರೈನ್ ಇದು ಥಿಂಕಿಂಗ್ ಪವರ್ ಅಂದ್ಬಿಡ್ತೀವಿ. ನೋ, ಎವ್ರಿ ಸೆಲ್, ಪ್ರತಿ ಜೀವಕೋಶಗಳು ನಿಮ್ಗೆ ಸಪೋರ್ಟ್ ಮಾಡಿದಾಗ ನೀವು ಗೆದ್ದು ಬರೋಕ್ಕೆ ಸಾಧ್ಯ. ನಿಮ್ಮ ಬ್ರೈನ್ಗೆ ಎದ್ದು ಓದಬೇಕು ಅಂತ ಆಸೆ ಇದೆ, ಬಟ್ ನಿಮ್ಮ ಬಾಡಿಗೆ ಎದ್ದು ಓದೋ ಆಸೆ ಇಲ್ಲ, ಮಲಗಬೇಕು ಅಂತ ಇದೆ, ತಲೆನೋವು ಬರ್ತಾ ಇದೆ, ಬ್ಯಾಕ್ ಏಕ್ ಬರ್ತಾ ಇದೆ, ಹೀಗೆಲ್ಲ ಆದಾಗ ಹೇಗೆ ಮಾಡೋಕ್ಕೆ ಸಾಧ್ಯ? That's why ಪ್ರತಿ ಜೀವಕೋಶಗಳು ನಿಮ್ಮ ಮಾತು ಕೇಳೋಂಗೆ ಮಾಡ್ಕೋಬೇಕು. ಮಾಡಿಕೊಂಡಾಗ ನೀವು ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಬಯಾಲಜಿ ಆಫ್ ಬಿಲೀಫಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ. The unleashing the power of consciousness, ಕಾನ್ಷಿಯಸ್ನೆಸ್ನ power enhance ಮಾಡೋದು ಹೇಗೆ, ಪ್ರತಿಯೊಂದು ಮ್ಯಾಟರ್ಸ್ ಆ್ಯಂಡ್ ಮಿರಾಕಲ್ಸ್ ಹೇಗೆ ನಿಮ್ಮನ್ನು ಸೃಷ್ಟಿ ಮಾಡ್ತವೆ ಅನ್ನೋ ರಿಚ್ ರಿಲೇಟೆಡ್ ಆಗಿ ಇದರಲ್ಲಿ ವ್ಯಾಖ್ಯಾನ ಮಾಡಲಾಗಿದೆ.